ತೆಂಗಿನಕಾಯಿಯ ತಿರುಳನ್ನ ಬಳಸಿದ ಬಳಿಕ ಗೆರಟೆಯನ್ನ ಹಳ್ಳಿಯಲ್ಲಾದ್ರೆ ಬೆಂಕಿಗೆ ಹಾಕಿ ಬಿಸಿ ನೀರನ್ನ ಕಾಯಿಸುತ್ತಾರೆ. ನಗರದಲ್ಲಾದ್ರೆ ಅದು ತ್ಯಾಜ್ಯದ ಬುಟ್ಟಿಯನ್ನ ಸೇರುತ್ತದೆ. ಆದ್ರೆ ಗೆರಟೆ ಮೂಲಕ ಅತ್ಯದ್ಭುತ ಕಲಾಕೃತಿಗಳನ್ನ ನಿರ್ಮಾಣ ಮಾಡಬಹುದು. ಅದರ ಬಗೆಗಿನ ದೃಶ್ಯ ಇಲ್ಲಿದೆ.
ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ಶಿವಮೊಗ್ಗ, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ನವದೆಹಲಿ ಮತ್ತು ತೆಂಗು ಅಭಿವೃದ್ಧಿ ಮಂಡಳಿ bengaluru, ಕೃಷಿ ವಿಜ್ಞಾನ ಕೇಂದ್ರ ಬ್ರಹ್ಮಾವರ ಇವರ ಜಂಟಿ ಸಹಯೋಗದಲ್ಲಿ ಕೌಶಲ್ಯ ಅಭಿವೃದ್ಧಿ ತರಬೇತಿ ಕಾರ್ಯಕ್ರಮದಡಿ ಆರು ದಿನಗಳ ಕಾಲ ತೆಂಗಿನ ಗೆರಟೆಗಳಿಂದ ಕಲಾಕೃತಿಗಳನ್ನು ತಯಾರಿಸುವ ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸುಮಾರು ಹದಿನೈದು ಜನ ಮಹಿಳೆಯರು ತರಬೇತಿಯಲ್ಲಿ ಭಾಗವಹಿಸಿ ಯೋಜನೆಯ ಲಾಭ ಪಡೆದುಕೊಂಡರು. ududpi ಅಲೆಯೂರಿನ ತರಬೇತುದಾರ ವೆಂಕಟರಮಣ ಭಟ್ ಆರು ದಿನಗಳ ಕಾಲ ಮಹಿಳೆಯರಿಗೆ ತೆಂಗಿನ ಚಿಪ್ಪಿನಿಂದ ತಯಾರಿಸಬಹುದಾದ ಹಲವಾರು ಕಲಾಕೃತಿಗಳ ತಯಾರಿಗಳ ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ಮಹಿಳೆಯರು ಗೆರಟೆಯನ್ನ ಕೆತ್ತಿ ಅದಕ್ಕೊಂದು ರೂಪ ನೀಡಿ ಆಮೆ, ಶಿವಲಿಂಗ, ಹೂವಿನ ಕುಂಡ, ಕಾಫಿ ಕಪ್, ಗಣಪತಿ, ಕಮಲದ ಹೂ, ಕೀಚೈನ್ ಇಡುವ ಸ್ಟ್ಯಾಂಡ್, ನೈಟ್ ಲ್ಯಾಂಪ್ ಮುಂತಾದ ವಿವಿಧ ರೀತಿಯ ಕಲಾಕೃತಿಗಳನ್ನ ರಚಿಸುವ ಮೂಲಕ ತಮ್ಮ ಕೌಶಲ್ಯವನ್ನ ಮೆರೆದ್ರು. ಗೆರಟೆಯನ್ನ ಕಸದ ಬುಟ್ಟಿಗೆ ಅಥವಾ ಬೆಂಕಿಗೆ ಹಾಕಿ ವೇಸ್ಟ್ ಮಾಡದೆ ಇಂತಹ ಕಲಾಕೃತಿಗಳನ್ನ ರಚಿಸಿದ್ರೆ ಪರಿಸರಕ್ಕೆ ಪೂರಕ ಹಾಗೂ ಮನೆಯ ಅಂದವನ್ನ ಹೆಚ್ಚಿಸಲು ಸಾಧ್ಯ. ಆ ನಿಟ್ಟಿನಲ್ಲಿ ಹೆಚ್ಚು ತೆಂಗು ಬೆಳೆಯುವ ಕರಾವಳಿಯಲ್ಲಿ ಈ ತರಬೇತಿಯು ಬಹಳ ಉಪಯುಕ್ತವಾಗಿದೆ. ಮಹಿಳೆಯರು ತಮ್ಮ ಬಿಡುವಿನ ಸಮಯದಲ್ಲಿ ಗೆರಟೆಗಳನ್ನು ಉಪಯೋಗಿಸಿ ವಿವಿಧ ಕಲಾಕೃತಿಗಳನ್ನು ರಚಿಸುವ ಮೂಲಕ ಆರ್ಥಿಕ ಸ್ವಾವಲಂಬನೆಗೂ ಇದು ಸಹಕಾರಿಯಾಗಲಿದೆ. ಭಾಗವಹಿಸಿದ ಮಹಿಳೆಯರಿಗೆ ಇಲಾಖೆಯ ವತಿಯಿಂದ ಕಲಾಕೃತಿ ತಯಾರಿಸಲು ಅಗತ್ಯವಿರುವ ಉಪಕರಣಗಳು ಹಾಗೂ ಪ್ರಮಾಣ ಪತ್ರ ನೀಡಲಾಯಿತು.
ಸಾಮಾನ್ಯವಾಗಿ ನಾವು ತೆಂಗಿನಕಾಯಿಯನ್ನು ಬಳಸಿದ ನಂತರ ಅದರ ಚಿಪ್ಪನ್ನು ಎಸೆಯುವ ಒಂದು ಪದ್ಧತಿ ಇದೆ. ಇದನ್ನು ಉರುವಲಾಗಿ ಅಥವಾ ಗೊಬ್ಬರದ ಗುಂಡಿಗೂ ಹಾಕಿ ನಾವು ನಮ್ಮ ತೆಂಗಿನಕಾಯಿಯ ಒಂದು ಅಮೂಲ್ಯ ಭಾಗವನ್ನು ಹಾಳುಗೆಡವುತ್ತಿದ್ದೇವೆ. ತೆಂಗಿನ ಚಿಪ್ಪು ಒಂದು ಅಮೂಲ್ಯ ವಸ್ತು. ಇದು ಮರಕ್ಕಿಂತಲೂ ಹೆಚ್ಚು ಬಾಳಿಕೆ ಬರುತ್ತದೆ ಮತ್ತು ಅದಕ್ಕಿಂತ ಸುಲಭ ದರದಲ್ಲಿ ನಮಗೆ ಸಿಗುತ್ತದೆ. ಇಂಥ ಒಂದು ಚಿಪ್ಪನ್ನು ಬಳಸಿ ಉತ್ತಮವಾದ ಕಲಾಕೃತಿಗಳನ್ನು ರಚಿಸುವುದು ನಮ್ಮ ಈ ತರಬೇತಿ ಶಿಬಿರದ ಧ್ಯೇಯವಾಗಿದೆ.
ಕೋಕೋನಟ್ ಡೆವಲಪ್ಮೆಂಟ್ ಬೋರ್ಡಿನವರು ಒಂದು ತರಬೇತಿಯನ್ನು ಆಯೋಜಿಸಿದಾಗ ಖುಷಿಯಿಂದ ಸೇರಿಕೊಂಡೆ. ಗೆರಟೆಯಿಂದ ಕಲಾಕೃತಿಗಳು, ಹೌದು, ನಿಜವಾಗಿ ಇನ್ನೂ ಪ್ಲಾಸ್ಟಿಕ್ ಯುಗ ಬಿಟ್ಟು ನಾವು ಈಕೋ ಫ್ರೆಂಡ್ಲಿಯಾಗಿ ನಾವು ಕೆಲಸ ಮಾಡಲೇಬೇಕು. ಆ ನಿಟ್ಟಿನಲ್ಲಿ ಒಂದಷ್ಟು ಗೆರಟೆಯ ಕಲೆಗಳನ್ನು ಒಂದಷ್ಟು ಇಂಟರ್ನೆಟ್ಟಲ್ಲಿ ನೋಡಿದಾಗ ತುಂಬ ಖುಷಿ ಅನಿಸ್ತಾ ಇತ್ತು. ಹಾಗಾಗಿ ಇನ್ನಷ್ಟು ನಾವು ಏಕೆ ಇದನ್ನು ಕಲಿಬಾರ್ದು, ಇಷ್ಟು ಒಳ್ಳೆ ತರಬೇತಿಯನ್ನು ನೀಡುವಂತಹ ಕೆ ವಿ ಕೆ ಆಗಿರ್ಬೋದು, ವೆಂಕಟರಮಣ ಭಟ್ ತರಬೇತುದಾರರು ಇರುವಾಗ ನಾವ್ಯಾಕೆ ಕಲಿಬಾರ್ದು ಎನ್ನುವ ಹುಮ್ಮಸ್ಸಿನಿಂದ ಹದಿನೈದು ಜನ ನಾವು ಇಲ್ಲಿ ತರಬೇತನ್ನು ಪಡ್ಕೊಂಡಿದ್ದೇವೆ.
ತೆಂಗಿನ ಮರಗಳು ತಮಗೆ ಗೊತ್ತಿದೆ, ಇಪ್ಪತ್ತ್ಮೂರು ಸಾವಿರ ಹೆಕ್ಟೇರ್ ಪ್ರ ಪ್ರದೇಶದಲ್ಲಿ ತೆಂಗಿನ ಮರಗಳಿದ್ದಾವೆ, ಅಂದರೆ ತೆಂಗಿನ ತೋಟ ಇದೆ. ಇದರಲ್ಲಿ ಮೂವತ್ತೇಳು ಲಕ್ಷ ತೆಂಗಿನ ಮರಗಳಿದ್ದಾವೆ. ತೆಂಗಿನ ಉತ್ಪಾದನೆ ಲೆಕ್ಕ ಹಾಕ್ಕೊಂಡ್ರೆ ಸರಿಸುಮಾರು ಹತ್ತೊಂಬತ್ತು ಕೋಟಿ ನಟ್ಸ್ ಸಿಗುತ್ತೆ, ಅಂದರೆ ತೆಂಗಿನಕಾಯಿ ಸಿಗ್ತದೆ. ಈ ಗ ತೆಂಗಿನಕಾಯಿ ಒಡೆದ್ರೆ ಎರಡು ಪೀಸ್ ಆಗುತ್ತೆ. ತಮಗೆ ಗೊತ್ತಿದೆ ಆ ಗೆರಟೆಗಳು ಎಲ್ಲಿ ಹೋಗ್ತಾ ಇದೆ, ಏನು ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ಲೆಕ್ಕ ಹಾಕಿದರೆ ತುಂಬ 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 ವ್ಯರ್ಥ ಆಗ್ತಾಯಿದೆ. ಸೊ ಅದನ್ನು ಸದ್ಬಳಕೆ ಮಾಡ್ಕೋಬೇಕನ್ ಮಾಡ್ಕೊಳ್ಬೇಕು ಮತ್ತು ಕಸದಿಂದ ರಸ ಮಾಡಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಈ ಒಂದು ತರಬೇತಿ.